ಸೂತ್ರಧಾರಿ ಪಾತ್ರ ಪಾಲನೆ ಹಿಡ್ಕೊಂಡು ಏನು ಮಾತಾಡಿದ್ರು ಅಂತ ಕೇಳಿದ್ರ,
ಏನ್ ಮಾತಾದ್ರಿಪ್ಪ? ಈ ಪಾಳ್ಯಕ್ಕೆ ಯಾರು ಮಾತಾಡ್ರು?
ಯೋಗಿನಾಥ ಅಮೋಘ ಸಿದ್ಧ,
ಹೌದು,
ಯೋಗಿನಾಥ ಅಮೋಘ ಸಿದ್ಧ ಕೈಲಾಸದೊಳಗೆ ಶಿವನ ಗತಿಗೆ ಮ್ಯಾಲ ಹುಟ್ಟಿದ.
ಹುಟ್ಟಿದ.
ಪಾರ್ವತಾದೇವಿ ಕಾಡಬಾರ್ದು ಕಾಡಿದಳು, ಬೇಡಬಾರ್ದನ್ನು ಬೇಡಿದಳು, ಹುಳ ಮುಟ್ಲಾರ್ದು ಹೂ ಬೇಡಿದಳು, ಕಪ್ಪಿ ಕಲಕಲಾರ್ದಂತ ಶೀತಾಳ ಬೇಡಿದ್ರೂ ಕೂಡ ಯೋಗಿನಾಥ ಮುತ್ಯ ಅಮೋಘ ಸಿದ್ಧ ತಾಯಿ ಬೇಡ ಅಂತೇಳಿ ಹುಳ ಮುಟ್ಲಾರ್ದು ಕಪ್ಪಿ ಕಲಕಲಾರ್ದಂತ ಶೀತಾಳ ತಂದ ಶಿವ ಪಾರ್ವತಿಯರ ಸೇವಾ ಮಾಡ್ದ.
ಹೌದು ಹೌದಾ? ಏನ್ ಮಾಡಿದ್ರು? ಹೌದು.
ಒಂದಾನೊಂದು ದಿನ ಅಮೋಘ ಸಿದ್ಧಗೆ ಕರೆದ ಮುತ್ಯ ಪರಮಾತ್ಮ ಹೇಳ್ತಾನ,
ಏನು ಏನಂದ್ರಿಪ್ಪ?
ಅಮೋಘ ಸಿದ್ಧ, ನೀ ಕೈಲಾಸ ಮಾದಿರ್ತಕ್ಕಂಥ ನಿನ್ನ ಭಕ್ತಿಗೆ ಮೆಚ್ಚಿನ, ಭಾವಕ್ಕೆ ಮೆಚ್ಚಿನು, ನೀ ಮರ್ತ್ಯಲೋಕಕ್ಕೆ ಮಾನವ ಉದ್ಧಾರಕ್ಕಾಗಿ ಹೋಗತ್ತೇಳಿ ಪರಮಾತ್ಮ ಹೇಳ್ದ.
ಹೌದು ಹೌದು ಹೌದು. ಅವಾಗ ಏನ್ ಮಾಡಿದ್ರಪ್ಪ ಮುದುಕ, ಗುಡ್ಡದ ಮುದುಕ?
ಯಪ್ಪ, ನಾ ಏನು ಬೇಡ್ತೀನಿಲ್ಲ, ಬೇಡಿದ್ದ ಸಾಹಿತ್ಯಗಳನ್ನೆಲ್ಲ ಕೊಟ್ಟಿದ್ರೆ ಹೋಗ್ತೀನಂತಿವ.
ಹೌದು, ಈ ಗುಡ್ಡದ ಮುದುಕ. ಹೌದು.
ಅವಾಗ ಏನೇನು ಬೇಡದ?
ಏನ್ ಏನ್ ಬೆಳೆದ್ರಿಪ್ಪ ಮುದುಕ?
ಮಳೆ ಕೀಲು, ಬೆಳೆ ಕೀಲು, ಪ್ರಸಾದ ಗಂಟು, ಹೋಮದ ಕಂಬಳಿ, ನೇಮದ ಬೆತ್ತ, ಬಡವರಿಗೆ ಭಾಗ್ಯ, ಬಂಜಿಗೆ ಮಕ್ಕಳ ಪಡ್ಕೊಂಡು, ತಂದಿಗೆ ಹಿಂಬಾಲ್ ಕರ್ಕೊಂಡು ನಂದಿಗೆ ಮುಂದೆ ಮಾಡ್ ತಂದಿಗೆ ಹಿಂಬಾಲ್ ಕರ್ಕೊಂಡು ನಂದಿಗೆ ಮುಂದೆ ಮಾಡ್ಕೊಂಡು, ಬಯಲು ಭೂತಾಳ ಸಿದ್ದನ ಸಂಗಾಟ ಕರ್ಕೊಂಡು
ಹೌದು, ಮುಂದ. ಹೌದು, ಅದ್ರಾಗದ ನನ್ರಿ ನಂದಿ ಎಲ್ಲಿ ಒಂದು ಚಾಯ್ಸ್ ತಗೊಂಡು.
ಯೋಗಿನಾಥ ಅಮೋಘ ಸಿದ್ಧಿ ಮರ್ತ್ಯಲೋಕಕ್ಕೆ ಇಳ್ದ.
ಹೌದು
ಈ ಮರ್ತ್ಯಲೋಕಕ್ಕೆ ಇದೇ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಮೂರೂರು ಮುಂಗೋಣಿ ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದು ಅಮೋಘ ಸಿದ್ಧಿ ಇಳಿದು ಕಲ್ಲು ಗದ್ದಿಗೆ ಮಾಡಿ ಮುಳ್ಳಿನ ಹಾಸಿಗೆ ಮಾಡಿ ಅಂತರ್ಲೆ ಕಂಬಳಿ ಡೇರೆ ಹೊಡೆದು ಹನ್ನೆರಡು ವರ್ಷ ತಪಸ್ಸರಿ ಮಾಡ್ದ.
ಹೌದು, ಗುಡ್ಡ ಕೇಳಿತು ಮುದುಕ. ಹೌದು ಹೌದು, ಹಾ
ಹನ್ನೆರಡು ವರ್ಷ ತಪಸ್ಸರಿ ಮಾಡಿ ಇವನಿಗೆ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು.
ಹೌದು. ಯಾರಪ್ಪ ಮೂರು ಮಂದಿ?
ಮೂರು ಮಂದಿ ಯಾರ್ಯಾರು? ಡೋಣಜ ಮಾಸಿದ್ದಪ್ಪ, ತೇರ್ವಾಡ ಮಂಗರಾಯ್, ಕರ್ಣಿ ಮಲ್ಕಾರ್ ಸಿದ್ಧ.
ಇವರು ಪುಣ್ಯದ ಮಕ್ಕಳು.
ಇನ್ನು ವರವಿನ ಮಕ್ಕಳು ಯಾರು?
ಯಾರಪ್ಪ ನಾಲ್ಕು ಮಂದಿ?
ಅವತಾರ ಅವತೂರು ಸಿದ್ಧ, ದೇವೇಂದ್ರ ಬಿಳಿಯಾಣ ಸಿದ್ಧ, ಆಚಾರ್ಯಗೌಡ ಸೋಮಣ್ಣ ಮುತ್ಯ, ಕಡಿ ಊಟ ಕಣ್ಣು ಮುತ್ಯ, ಒಬ್ಬ ಕೆಣ್ಣ ಮಗಳು ರೆಬಕವ್ವ.
ಹೌದು
ಆ ಕಡೆ ತೆಳನಾಡದಾಗ ರೆಬಕವ್ವ ತರ ಕಡೆ ಮೇಲ್ನಾಡಕ್ಕೆ ಬಂದೇವಂದ್ರೆ ಈಗ ಜನ್ನವ್ವ ಜನ್ನವ್ವ ಅಂತೇಳಿ ಕರಿತಾರ.
ಹೌದು, ಜನ್ನಾದೇವಿ ಅತ್ತಾರ.
ಹಾ, ಇವರೆಲ್ಲರೂ ಸೂತ್ರಧಾರಿಗಳೇ ಅಂತ ಹೇಳಿದ್ರು ಅವರು.
ಹೌದು, ಇವ್ರು ಸರ್ ಸೂತ್ರಧಾರಿ ಏನಂದ್ರೆ ಗೊತ್ತೇ ಇಲ್ಲ ಇವ್ರಿಗೆ.
ಹಾ, ಯಾಕ
ಈ ನಮ್ಮ ಮನೆ ನಡೆಸೋ ಮಾಲಕಿದ್ರೆ ಅವನು ಸೂತ್ರಧಾರಿ ನಾನು ಇವ್ರು.
ಒಂದು ಮಾತು ಹೇಳೋದೈತಿಲ್ಲಿ, ಸೂತ್ರಧಾರಿಗಳಿಗೆ ಪಾತ್ರಧಾರಿಗಳಿಗೆ ಬಹಳಷ್ಟು ಅಂತರ ಐತಿ.
ಹಾ,
ಯಾಕಂತ ಕೇಳು, ಸಿದ್ಧ ಮಾಳಿಂಗರಾಯ ಗುರು ಬೀರದೇವರ, ಇವರೆಲ್ಲರೂ ಸಿದ್ಧ ಮಾಳಿಂಗರಾಯ ಗುರು ಬೀರದೇವರ ಮುಂದೆ ಸೋಮರಾಯ ತುಕ್ಕಪ್ರಾಯ ಅಮೋಘ ಸಿದ್ಧ ಮಾಳಿಂಗರಾಯನ ಸಂತತಿ, ಚಿಕಡೆ ಅಮೋಘ ಸಿದ್ಧನ ಸಂತತಿ, ಎರಡೂ ಸಾಂಪ್ರದಾಯ ಏನು ಬಂದಾರ ನೋಡು, ಇವರೆಲ್ಲರೂ ಪಾತ್ರಧಾರಿಗಳೇ ಅದ.
ಯಾಕ್ರಿಪ್ಪ? ಹೌದು ಹೌದು, ಎಲ್ಲ ಪಾತ್ ಸೂತ್ರಧಾರಿ ಬ್ಯಾರೆದಾನವ.
ನಿನಗಿನಕ ಹೋದ ಪಳದೊಳಗೆ ಒಂದೇ ಮಾತು ಹೇಳಿನ,
ಸೂತ್ರಧಾರಿ ನಿನ್ನ ಬಿಟ್ಟು ಹೊರಗಿಲ್ಲವ.
ಎಲ್ಲ ಇಲ್ಲಿ ಅದನ ಕರೆ ಅದು ತಿಳ್ಕೊಳ್ಳೋದೈತಿ ಇಲ್ಲಿ.
ಹಾ, ತಿಳ್ಕೊಬೇಕಾಗ್ಯದ.
ಅವನ ಕೆಲಸ ಏನದ, ಪಾತ್ರಧಾರಿಗಳ ಕೆಲಸ ಏನದ.
ಹೌದು
ಎಲ್ಲ ಸುಮ್ಮದಾನ ಒಳಗ ಮಾಡೋದೆಲ್ಲ ಯಾರು ಮಾಡ್ಲಿಕ್ಕತ್ತಾರ?
ಎಲ್ಲ ಮಾಡೋದು ಪಾತ್ರಧಾರಿ.
ಅದಕ್ಕೆ ಹೇಳ್ತೇನೆ ಪುಣ್ಯಾತ್ಮರೇ, ಪಾತ್ರಧಾರಿಗಳಿಂದ ಜಗತ್ತ ನಡೆದ ಸೂತ್ರಧಾರಿ ಕೆಲಸ
ಹೌದು, ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿ
ಹೇಳಿ. ಯಾಕತ್ತ ಕೇಳಿದ್ರೆ ಹಾಲು ಮತ ಹೆಂಗೈತಿ ಅಂತ ಕೇಳಿದ್ರೆ ಮುದ್ದಾಯಿ ಮುದ್ದುಗೊಂಡಿಂದ ಹಾಲು ಮತ ಹುಟ್ಟೈತಿ.
ಭಾಳ ಭಾರಿ ಅದು ಹುಟ್ಟ್ಯದ್ರಿಪ್ಪ.
ಹೆಂಗ ಮುದ್ದಾಯಿ ಮುದ್ದುಗೊಂಡು ಹುಟ್ಟಿತು ಅಂತ ಕೇಳಿದ್ರ, ಒಮ್ಮೆ ಶಿವಪಾರ್ವತಿಯರು ವಿಹಾರ ಸಂಚಾರಕ್ಕಾಗಿ ಮರ್ತ್ಯಲೋಕಕ್ಕೆ ಬಂದಾಗ
ಹೆಂಗ್ರಿಪ್ಪ? ಏನಾಯ್ತ್ರಿಪ್ಪ?
ಆ ಆಗಿನ ಜಾಗೃತಿ ಪೂರ್ವ ಈಗಿನ ಹುಲಜಂತಿ,
ಹೌದು.
ಆಗಿನ ಜಾಗೃತಿ.